ಕೇಂದ್ರ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಡಾ ಜಿತೇಂದ್ರ ಸಿಂಗ್ ದೆಹಲಿಯಲ್ಲಿಂದು ಜೈವಿಕ ಕುರಿತ ಬಯೋಇ್ರಿ ನೀತಿಯನ್ನು ಬಿಡುಗಡೆ ಮಾಡಿದರು ಈ ಸಂದರ್ಭದಲ್ಲಿ ಅವರು ಮಾಹಿತಿ ತಂತ್ರಜ್ಞಾನದಲ್ಲಿ ಕ್ರಾಂತಿಯಾದಂತೆ ಜೈವಿಕ ಕ್ಷೇತ್ರದಲ್ಲೂ ಭಾರತ ಕ್ರಾಂತಿ ಮಾಡಲಿದೆ ಭಾರತದಲ್ಲಿ ಅಪಾರ ಜೈವಿಕ ಸಂಪನ್ಮೂಲಗಳಿದ್ದು ಇವನ್ನು ಇನ್ನೂ ಹೆಚ್ಚಿಗೆ ಅನ್ವೇಷಿಸಬೇಕಾಗಿದೆ ದೇಶದಲ್ಲಿ ಇಂದು ಬಳಕೆಯಾಗುವ ಇಂಧನದಲ್ಲಿ ಪೆಟ್ರೋಲ್ ಪ್ರಮಾಣ ಶೇಕಡಾ ಎಂಬತ್ತೈದರಷ್ಟಿದ್ದು ಇಡೀ ಪೆಟ್ರೋಲ್ ಹೊರದೇಶಗಳಿಂದಲೇ ಬರುತ್ತಿದೆ

enjoy certain advantages which are not enjoyed by the West. A, that we have unlimited resources, unlimited bioresources in this Indian Peninsula, beginning from the Himalayas right up to the marine. And this has remained either unexplored or underexplored because most of the governments in the past, and thanks to Prime Minister Modi for enabling us to get this policy released.